ಶಿವಾಯ ನಮಃ ಓಂ.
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 ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಅಥ
ಶ್ರೀದೇವಿ ಮಹಾತ್ಮೆ ನಾಲ್ಕನೇ ಅಧ್ಯಾಯ.
ಈ ಮಾತು ಶ್ರೀ ಮಹಾಲಕ್ಷ್ಮಿಯ ಮೂರ್ತಿಯನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಸದಾ ಧ್ಯಾನಿಸುತ್ತಾ ಅಥ ಮಧ್ಯಮ ಚರಿತ್ರಂ ಮಧ್ಯಮ ಚರಿತ್ರಸ್ಯ ವಿಷ್ಣು ಋಷಿ ಮಹಾಲಕ್ಷ್ಮೀರ್ದೇವತಾ ಉಷ್ಣಿಚ್ಛಂದ ಶಾಕಂಬರಿ ಶಕ್ತಿ ದುರ್ಗಾ ಬೀಜಂ ವಾಯುಸ್ತತ್ವಂ ಯಜುರ್ವೇದ ಸ್ವರೂಪಂ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಮಧ್ಯಮ ಚರಿತ್ರ ಜಪೆ ವಿನಿಯೋಗ. ಮಹಾಲಕ್ಷ್ಮೀ ಧ್ಯಾನಂ. ಓಂ ಅಕ್ಷರಕ್ಷರ ಶುಂ ಗದೇಶು ಕುಲಿಶಂ ಪದ್ಮಂ ಧನು ಕುಂಡಿಕಾಂ ದಂಡಂ ಶಕ್ತಿಮಸಿಂ ಚ ಚರ್ಮ ಜಲಜಂ ಘಂಟಾಂ ಶುರಾಭಾಜನಂ ಶೂಲಂ ಪಾಶಸುದಸ್ನೆ ಚ ದದತಿಂ ಹಸ್ತೈ ಪ್ರವಾಲ ಪ್ರಭಾಂ ಸೇವೆ ಸೈರಿಭಮರ್ದಿನೀಯ ಮಹಾಲಕ್ಷ್ಮೀಂ ಸರೋಸ್ಥಿತಾಂ. ಶ್ರೀದೇವಿ ಮಹಾತ್ಮೆಯ ನಾಲ್ಕನೇ ಅಧ್ಯಾಯ. ಶ್ರೀದೇವಿ ಮಹಿಷಾಸುರ ಸೈನ್ಯವನ್ನು ಸಂಹಾರ ಮಾಡಿದ್ದು.
ಸೂಚನೆ.
ಸೂಚನೆ. ದುಷ್ಟ ಮಹಿಷಾಸುರನ ಬಲವನ್ನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಲು ಸುರರು ಹರುಷಿಸಲು ನಂದನದಿ ಮಾಸೂತ ಹೇಳಿದನು ಅಂದು ಶೌನಿಕರಿಂಗೆ ಅರಿವಿದೆಯ ಅಂದು ಚಿಂತಿಸಿಳಿದ ಶಿವನೇನಾದಿರಿವರು ಎನ್ನುತ್ತ ಇಂದಿದೇನು ಅನಾಹುತವು ಜಲವು ಇಂದು ಅರಿತಿದೇನು ಬಹುಘೋರ್ ಇಂದ ಶಬ್ದವ ಕೇಳನಾದು ಕಥೆಯದೇನೆಂದ. ಹರಿಯ ಗರ್ಭವ ನೀನು ಹೋಗಲಿಕ್ಕೆ ಹರಿಯು ಸಮಾಧಿಯಲ್ಲಿ ಮಲಗಲು ಹರಹ ನೋಡುವಿನಿಯ ಅಜಾಂಡವು ನೆನುತ್ತಲಾಗಮಿಸೆ. ಬರ ಬಯಲು ನೋಡುತ್ತಾ ಬರುತ್ತಿರೆ ಬರೆ ಉದಕ ಕಾಣುತ್ತಲ ಆ ಕ್ಷಣ ಬರೇ ಭಯಂಕರ ಹರವು ಹುಟ್ಟಿತು ಆದುದೇನೆಂದ. ಯಾಕೆ ಕುಣಿದು ಈ ಅಜಾಂಡವು, ಯಾಕೆ ಹರಿ ಆಯುಧಗಳ ರಕ್ತದಲ, ಯಾಕೆ ಮುಳುಗಿದೆ ವಿಷ್ಣುವಿನ ದೇಹಲ್ಲ ಮುಖವೆಲ್ಲ, ಯಾಕೆ ಮುಳುಗಿದೆ ರಕ್ತ ಬಿಂದು, ಇದ್ಯಾಕೆ ಯುದ್ಧವದ ಅಸುರರು ತಾನು, ಯಾಕೆ ಆದುದು ಎಲ್ಲಿ ಜನಿಸಿದರಿವರು ಹೇಳೆಂದ. ನಗುತಲ ಅಂಬುಜದ ಶಿವಗೆ ನುಡಿದನು ಹಗರನು ಕೇಳು ಹೊಕ್ಕೆ ವಿಷ್ಣುವಿನ ಒಗುಮಿಗೆಯ ಉದರವನು ಪಥಗಾಣ ನಾಭಿಯನು ಬಗೆದು ಹೊರಟನು. ಆಗ ಹರಿಕಿವಿ ಯುಗಳದಲ್ಲಿ ಈ ಅಸುರರು ಉದಿಸಿಯೇ ಜಗಳಕ್ಕೆ ಬಾ ಎಂದು ಕೋಪ ತಾಳದರೆ ಎನ್ನೊಡನೆ ಎನ್ನಲಿಂದಲೇ ಸಾವುದು ಇಲ್ಲವು ಇನ್ನಿವರು ಎಂದಾಗ ದೇವಿಯನ ಇನ್ನು ನೆನೆದನು ಎಬ್ಬಿಸುವ ವಿಷ್ಣುನೆಂತೆಂದು ಎನ್ನದಕ್ಕೆ ಎತ್ತಿದಳು ವಿಷ್ಣುವಿನ ಇನ್ನು ಸಂವರಿಸುವ ಅಸುರನ ಇನ್ನು ಹೇಳುವುದೇನು ಕಥೆ ಐತಿಂತು ಕೇಳೆಂದ.
ಎನ್ನಲು ಹರುಷುತನಾಗುತ್ತಲೇ ಶಿವ ಚಿನ್ಮಯಲ ಪರದೇವಿಯ ಸೃಷ್ಟಿಗೆ ಎನಿತು ಯತ್ನ ಮಾಡಿದರೆ ಮಧು ಕೈಟಭರನು ಉದಿಸಿ ಘನಮಾ ಕೆಲಸ ಆಯ್ತು ಎನ್ನುತ್ತಲೇ ಮನದೊಳಗೆ ನಸು ನಕ್ಕು ಹರಿಯಜರ ಹರಿಯಜರನು ಭುಜದಲ್ಲಪ್ಪಿದನು ಸ್ನೇಹಾನಂದದಲ್ಲಿ ಮುಳುಗಿ. ಹತ್ತುದೈ ಮಧು ಕೈಟಭರ ಮಹಾ ವಿಸ್ತಾರದ ರಕ್ತದ ಜಲತ ಮತ್ತೆ ಮೇದಿನಿ ಆಯ್ತು ಮೇಧಸ್ಸು ರುಧಿರದೊಡಗೂಡಿ. ಇತ್ತ ಕೇಳ ಬಸವೇಶ ಮೇಧಸ್ಸು ಎತ್ತ ಕಾರಣ ಮೇಧಸ್ಸಿಗೆ ನಾಮ ಎತ್ತಿ ಕರೆಸಿತು ಮೇದಿನೆಂದೆ ಕೇಳು ಶೌನಕನೇ. ಶುಕ್ಲ ಮಜ್ಜವು ಮಾಂಸ ಮೊದಲಾಗಿ ಉಕ್ತವಾದ ಮೇದಿನಿಗೆ ಮಹಾ ಚಕ್ರಘಾತ ಚೂರ್ಣ ಚೂರ್ಣಾಗಿದ್ದ ಅಸ್ಥಿಗಳು ಲೆಕ್ಕವಿಲ್ಲದೆ ಮೇರುವೆನಿಸುತ್ತ ಇಕ್ಕೆಲದ ಬಹು ಪರ್ವತಂಗಳು ಚಕ್ರದಾರದಿ ದೂರ ಸಿಡಿದ ಅಸ್ಥಿಗಳು ಎಂದ. ಆಗಲ ಮೇದಿನಿ ಇದು ಮೊದಲಾಗಿ ಆಗಲಿಕ್ಕೆ ಹುಟ್ಟಿದಳು ತಳವಿತಳು. ಆಗ ಭುವಲೋಕಗಳು ತಪಲೋಕಗಳು ಸಹಿತ ಆಗಲ ಮಾ ಸತ್ಯ ಲೋಕವು ಆಗಲ ವೈಕುಂಠ ಕೈಲಾಸ ಆಗಲ ಹುಟ್ಟಿದ ನರ ಸುರರ ಸುರಗಳೆಂದ. ಆದ್ರೆ ತ್ರಿಶಕ್ತಿ ಈಶ್ವರರು, ಆದ್ರೆ ದಿಗದಿ ಪರರಾಜರು, ಆದವೇ ದೇಶ ಸರ್ವ ಜೀವ ತೃಣ ಸಹಿತ. ಆದು ಎಂತುದ್ಭವ ಮೂವರಿಗೆ ಆದುದೇ ಪರದೇವರವೆಂತು ಆದು ದೈವ ಸೃಷ್ಟಿ ಸ್ಥಿತಿಯು ಲಯ ಉದ್ಯುಗಗಳಿಂದ. ಇಂತು ಬಹುಯುಗ ಬಹಳ ಪ್ರಳಯಗಳು ಅಂತೂ ಆಗಲು ಸ- ಸರ್ವಾನಿಕೆ ಮನ್ವಂತರಿ ತಾನಾದ ದೇವಿ ಸಾಸೋನ್ನತಿಯ. ಇಂತು ತಿಳಿ ಮಹಿಷಾಸುರ ಎಂಬವನ ಅಂತು ದಿವಿಜರ ಗೆದ್ದು ಇಂದ್ರನೊಳು ಅಂತು ಯುದ್ಧವ ತೊಡರಿ ಗೆಲಿದನು ಸಕಲ ದಿಗದಿ ಪರ. ನಂದನಿಂದ್ರನು ದಿಗದಿ ಪರ ತಾವು ಅಂದು ಓಡಿಯೇ ಹೋಗಿ ಸ್ವರ್ಗವನ ಅಂದು ಏರ್ತ ಕೊಂಡ ದಿಕ್ಪಾಲಕರ ಪಟ್ಟಣವ ಅಂದು ಅವರೇ ಅಧಿಕಾರದಲ್ಲಿ ತಾನು ಅಂದು ಕುಳಿತನು ದಿವಿಜರನು ತಾನು ಅಂದು ಓಡಿಸಿ ಸರ್ವಕ ಅಧಿಪತಿಯಾದ ನವನೆಂದ. ಅಳುತ ನಡೆದರು ಸರ್ವ ದಿವಿಜರು ನಳಿನ ಭುವನ ಬಳಿಗೆ ಕೇವಲ ಬಲು ಪರಾಕ್ರಮ ಮಹಿಷಾಸುರನೆಂದೆಮ್ಮ ಮಹಾರಾಜ. ಬಲವ ಮುರಿದನು ಎಮ್ಮ ಎಮ್ಮೆ ಸ್ಥಳವ ಕೊಂಡನು ಎಮ್ಮ ಅಧಿಕರ ಹಲವಕ್ಕೆ ತಾನಾದ ಚಿತ್ತೆ ಚಂದುದ ಮರಗಣ. ಬರಟನ ಅಂಬುಜದ ಶಿವನಡಿಗೆ ನಿರ್ಜರುಳ ಕರಕೊಂಡು ಮಹಿಷನ ಬರ ಉಪದ್ರವ ನರಿಕೆ ಮಾಲಿಕಾಗ ಶಶಿ ಮೌಳಿ. ಬರದ ಕೋಪ ತಾಳು ತಲೆ ನಡೆ ಹರಿ ಅಡಿಗೆ ಎಮ್ಮಿಬ್ಬರಿಂದಲೇ ಹರಿಯದಿದು ಎಂದೆನುತ ಪರಶಿವನಾಗ ಹೊರವಂಟ. ಬಂದರೆ ಇವರ ಕ್ಷೀರ ಸಾಗರಕ್ಕೆ ಅಂದು ಶಿವನ ಸಹಿತ ದಿವಿಜರ ಸಂದನೆ ಕಾಣುತ್ತ ಹರಿಯಿದರಾಗಿ ನಡೆತಂದು ಹಿಂದಿನ.
ಆಶ್ಚರ್ಯ ವೀರ್ವರು ಬಂದಿರೇನ್ ಕಾರಣವು ಅಮರರ ಸಂದನಿವೆ ತಾನೇನು ಏನು ತಪ್ಪಿದನು ಶಿವನ ಜರ. ಒಬ್ಬರೊಬ್ಬರನ ಒಪ್ಪುತ್ತಲಿ ಮೈ ಉಬ್ಬಿ ಪರಮಾನಂದ ರಸದಲ್ಲಿ ಒಬ್ಬರೇ ನಾವು ಕಂಡೆವ ಮೂವರು ಎಂದೆನು ಕುಳಿತು. ಮಬ್ಬದೇನ ಅಮರರಿಗೆ ಎಲ್ಲರೂ ಉಬ್ಬು ಸಡಲಿದೆ ಮುಖದ ತೇಜವು ಸಬ್ ಜನಕ್ಕಿಲ್ಲೆಂದ ಹರಿಬೆಸಗೊಂಡ ನಸು ನಗುತ ವಂದಿಸುತ್ತಲ ನಿದ್ದರು ತಾವು ಅಂದು ಮಹಿಷಾಸುರನ ದೂರನು ಅಂದು ತಾವು ಹೇಳಿದ್ರು ವಿಪರೀತ ಉಪದ್ರವನು. ನೊಂದೆವ ಸ್ಥಳ ಕೊಂಡನು ಎಮ್ಮೆಯನ ಅಂದು ಗದುಬಿದ ಎಮ್ಮ ಅಧಿಕರಕ್ಕೆ ಎಂದು ಕುಳಿತನು ಹರಿಯೇ ಚಿತ್ತೇಶೆಂದುದ ಮರಗಣ. ದುಷ್ಟರಳು ಮಾ ದುಷ್ಟ ಕೇವಲ ಭ್ರಷ್ಟರು ಮಾ ಭ್ರಷ್ಟನವ ನಿಂದಿಸ್ವಾಯಿತು ಅವಾಗ ಸಿಕ್ಕಡಮ್ಮ ಜೀವಗಳು ನಷ್ಟವಾಗು ಎಂದು ನಾವು ಈಗಿಷ್ಟು ಜನಗಳು ಬಂದೆವಾವು ಮಹಾ ದುಷ್ಟನನ್ನು ಸಂವರಿಸು ಏಳೆಂತೆಂದುದ ಮರಗಣ. ಇಂತು ದಿವಿಜರ ದೂರು ಕೇಳುತ್ತಲ ಅಂತು ಮಧುಸೂದನನು ಬಹು ಕೋಪ ಅಂತು ತಾಳಿನುದುರಿದು ಕಂಗಲಿ ಕೆಂಗಿಡಿಯು ಎಂತು ಪೇಳಲಿ ಮದನದಲ್ಲಿ ಸಿಡಿಲು ಅಂತು ಬಹು ತೇಜಸ್ಸು ಹೊರಟೆ ನಿಂತು ತೈ ಬುಗಿ ಬುಗಿಸುತ್ತಲ ಕೇ ಶೌನಕನ ಕೇಳೆಂದ. ವೈಡಿತಾಕ್ಷಾದನ ಮುಖದಲ್ಲಿ ಬರಿಯ ಕೋಪ ಜ್ವಾಲೆ ತೇಜಸ್ಸು ಸುರಿದನು ಶಂಕರನ ಮುಖದಲ್ಲಿ ಕೋಪ ಸ ತೇಜ. ಸುರಪಸಿಕೆ ಯಮ ನಿವೃತ್ತಿ ಮೊದಲಾಗಿ ಇರುತಲಿಯ ದಿಗದಿ ಪರ ಮುಖದಲ್ಲಿ ಹೊಯ್ಡಿತದು ತೇಜಸ್ಸು ಕೋಪ ಗೂಡಿ ಕೇಳೆಂದ. ಸರ್ವ ಸನಕಾದಿಗಳು ಪ್ರಮಥರು ಸರ್ವಭೂತ ಪ್ರೇತ ರಾಕ್ಷಸ ಸರ್ವ ಋಷಿಗಳು ಸರ್ವ ಸಿದ್ಧಾಸ ಸರ್ವರಲ್ಲಿ ಸರ್ವ ದೇಹದಲ್ಲಿ ತೇಜಸ್ಸು ಸರ್ವ ಕೂಡಿಯ ನಿಂದುದೇ ಕೇಳ್ ಪರ್ವತಾಕಾರದಲ್ಲಿ ಜಗದೀಸುತ್ತ ಕೇಳೆಂದ. ಬೆಳಗಿದು ದಿಗ್ದಶೆ ತೇಜಸ್ಸು ಹೊಳೆ ಹೊಳೆಯುತ್ತಲೇ ಅತುಳ ತೇಜಸ್ಸು ತಿಳಿಯ ಸರ್ವರಲ್ಲಿ ತೇಜಸ್ಸು ಏಕತಾನಾಗಿ ಥಳಥಳಿಸುತ್ತಲೇ ನಾರಿ ರೂಪವ ತಳೆದು ನಿಂದಿಯುವುದಾಗ ತ್ರೈಜಗ ಬಲವು ತಾನೊಂದಾಗಿ ಬಹು ಸಾಮರ್ಥ್ಯ ರೂಪದಲ್ಲಿ. ಕೇಶವಾದುದು ಶಿವನ ತೇಜಸ್ಸು ವಾಸುದೇವನ ತೇಜ ಭುಜಗಳು ನಾಸಿಕವೇ ತಾನಾದುದೇ ಕುಬೇರ ತೇಜಸ್ಸು. ಆಸುದಾಂಶವು ರವಿಹುತಾಶನ ರಾಸು ತೇಜವನೇನ ತ್ರಿತಯವು ಸೂಸುತೆ ದಂತಗಳೇ ಅಜ ತೇಜಸ್ಸು ಕೇಳೆಂದ. ಯಮನ ತೇಜಸ್ಸು ಹುಬ್ಬು ತಾನಾಯ್ತು, ಅಮರ ವಾಯುವನ ತೇಜ ಕಿವಿಯಾಯಿತು, ಅಮರಪತಿ ತೇಜಸ್ಸು ಕಟಿ ಬುಧ ತೇಜಸ್ಸು ಸ್ತನವಾಯಿತು. ವಿಮಳ ಜಂಗೆ ವರ್ಣ ತೇಜಸ್ಸು ಕಮಲ ಭವ ತೇಜಸ್ಸು ಪಾದವು ಸುಮನಸನೆ ಕುಜ ತೇಜಸ್ಸು ನಿತಂಬೆನಿಸುವುದು ಎಂದ.
ಶರಣದಂಗುಲಿ ಅರ್ಕ ತೇಜಸ್ಸು ಕರದ ಬೆಳಗುಗಳ ಅಷ್ಟ ವಸು ತೇಜುರು ತರದ ಮಹಾನಾನಾ ದೇವತೆಗಳ ಮಹಾ ತೇಜ. ತರತರದ ಅವೆಯವು ಸರ್ವಾಗಿರುತ್ತಲೇ ದೇವತೆಗಳ ತೇಜಸ್ಸು ಕರಗೆ ತಾನು ಒಂದಾಗಿ ಪರಬ್ರಹ್ಮ ಉದಯಿಸಿದುದು ಎಂದ. ಸರ್ವ ಆತ್ಮ ಜ್ಯೋತಿ ತೇಜಸ್ಸು ಸರ್ವ ತಾನೊಂದಾಗಿ ಕೇವಲ ಪರ್ವತ ನಿಲುವಿನ ಶಾಸ್ತ್ರ ಭುಜ ತಾಳಿ ಸರ್ವ ಆಯುಧ ಧರಿಸುತ್ತಿದ್ದುದು ಸರ್ವ ತಾನೊಂದಾದ ದೇವಿಯು ಸರ್ವ ಋಷಿ ಕೇಳಂತ ಹೇಳ್ತದಿತ್ತನ ಸೂತ. ಇತ್ತನ ಶಿವ ಚಂದ್ರಾಸವನು ಇತ್ತ ಪಾಶುಪತಾಸ್ತ್ರ ಪಿನಾಕ ಇತ್ತ ಡಮರುಗ ಶೂಲಡಕ್ಕೆ ನಾಗ ಮಹಾವಿಷ್ಣು ಇತ್ತ ಶಾರ್ಪಿಗದ ಸುಶಂಕವನು ಇತ್ತನು ಮಾ ಸುದರ್ಶನಾಸ್ತ್ರವನು ಇತ್ತ ವರುಣನು ಪಾಶಂಕವ ದೇವಿಗೆಯು ಎಂದ. ಇತ್ತ ಶಕ್ತಿ ಹುತ ಆಸನನು ತಾನು ಇತ್ತ ಮರುತನು ಚಾಪ ಬಾಣವನು ಇತ್ತ ವಜ್ರಾಯುಧನ ಅಮರಾಪತಿಯು ಕೈ ಮುಗಿದು ಇತ್ತ ಕಾಲನು ಹಲಿಗೆ ಖಡ್ಗವನು ಇತ್ತ ದಂಡಾಯುಧ ಸಹಿತ ಬ್ರಹ್ಮಿತ್ತ ಕ್ಷಮಾಲೆ ನಾಲ್ಕ ಮಂಡಲ ದೇವಿಂಗೆ. ವರುಣ ಇತ್ತನು ಕುಂತ ಕೋಬೇರು ಉಳುತರದ ಖಡ್ಗವನು ಮತ್ತೆಯು ಪರಮಪಾನ ಪಾತ್ರೆ ಇತ್ತ ಚಕ್ರವನು ವಿರಿಯ ಜಗದ್ವನಿ ಗೈವ ಸುರಗದ ಉರದ ಗಂಟೆ ನಿಂದ್ರನು ಇತ್ತನು ಪರಶುವನು ತಾನಿತ್ತ ವಿಶ್ವಕರ್ಮ ಶಾಂಭವಿಗೆ. ಇತ್ತ ಹರಿ ಪಿತಾಂಬರವನು ಶಿವನು ಇತ್ತ ವ್ಯಾಘ್ರಾಜನವ ಕಮಲಜನು ಇತ್ತ ಮೌಕ್ತಿಕ ಹಾರನು ಮಣಿಮಯದ ಭೂಷಣವ ಇತ್ತ ಶಿವತಾನ ಅರ್ಧ ಚಂದ್ರವನು ಇತ್ತ ಫಣಿಭೂಷಣವ ಶಿರಮಾಲೆ ಇತ್ತ ವಿಷ್ಣು ಕೌಸ್ತುಭಾಮಿನಿ ದೇವಿಗೆ ಎಂದ. ಇತ್ತರೆಲ್ಲರೂ ನಾನಾ ಭೂಷಣ ಹಸ್ತ ಕಂಕಣ ಪದಕ ಕುಂಡಲ ವಿಸ್ತರಿಸಿ ಕೇಯೂರ ಚೂಡಾಮಣಿ ನೂಪುರವು ಮಸ್ತಕದಲ್ಲಿ ಕಿರೀಟಕೆಯು ಸಮಸ್ತ ರತ್ನಗಳ ಅಡರಿದವು ಬಹು ವಸ್ತ್ರ ಒಡವೆಗಳಿಂದ ಮಹಾಲಕ್ಷ್ಮಿ ಉದಯಿಸಿದಳು ಎಂದ. ನಾನಾ ನಾಗಾದಿಗಳು ಇತ್ತರು ನಾನಾ ರತ್ನ ಬಳಿಕ ದೇವಿಗೆ ನಾನಾ ಪರಿಮಳ ಗಂಧ ಭೂಮಾಲೆಗಳ ಧರಿಸಿದರು. ನಾನಾ ಆಯುಧ ಭೂಷಣಗಳಲ್ಲಿ ನಾನಾ ಕಾಂತಿಯಲ್ಲಿ ಬೆಳಗಿ ರವಿತ ನಾನಾ ರೋಮದಿ ಬೆಳಗಿದ ಮಹಾಲಕ್ಷ್ಮಿ ದೇಹದಲ್ಲಿ. ಶೇಷ ಯಜ್ಞೋಪವೀತ ಹಾಕುತ ಶೇಷ ಪನಕಕ್ಷತೆಯನ್ನೇ ಇಡುತ್ತಲ ಶೇಷ ದೇವತೆಗಳೆತ್ತು ಜಯ ಮಂಗಳಾರತಿಯ ನಾಶ ಮಾಡಲು ನಡೆಯುವ ಮಹಿಷನ ದೇಶವನ್ನು ನೀ ನುಂಗು ಎಮ್ಮ ಯಾಸವನ್ನು ಕಳೆಯಂತ ಬೊಬ್ಬಿಕಿದು ದೇವಗಣ. ಬೇರಿ ಬಡಿದವು ಕಾಳಗಳು ಘನ.
ತೀರಿದು ಬಹು ದಿವ್ಯ ಸುಭಟರು ಆರು ತಿರೆ ತುಂಬಿ ದಿಗ್ರಸೆ ಘೋರ ಮಾಸ ಭೇದ. ಏರಿದು ಛತ್ರ ಚಾಮರ ಆರಿದು ಆವೇಶ ದೇವಿಗೆ ಏರಿಸಿದ್ರೆ ದಿವಸದ ಬಸವೇಶ ಕೇಳೆಂದ. ಬಂದು ದಾಕ್ಷಣ ಶಿವ ದೇವಿಯು ಅಂದು ನೆನೆಸಲಿಕ್ಕಾಗ ಬಯಲಿನೊಳು ಅಂದು ಇಳಿದು ಸರ್ವಾಭರಣಗಳ ತಾಳಿ ದುಂದುಬಿಯ ರವವೇಶ ನೇರಿದಳು. ಅಂದು ಶಿವವ ನಿಂತು ಎಲ್ಲವ ಹಿಂದೆ ಕೇಳಿ ಕಂಡು ಬಲ್ಲೆ ಎಲೆ ಬಸವ ಎಂದ. ಏರಿಸಿದಳು ಶಾಸ್ತ್ರ ತೋಳಲಿ ಭಾರಿ ಧನುಗಳನಾಗ ಎದೆಯನು ಹಾರಿ ಕಣ್ಣಾಂತರಿಗೆ ಸಿಡದೆ ಬಿಡಲು ಗಣ ಸಭೆದ. ತೋರದು ಬ್ರಹ್ಮಾಂಡದೊಳಗೆ ಘೋರತರ ಶತ ಸಂಖ್ಯೆ ಧ್ವನಿಯನು ನೀರು ಧ್ವನಿಗೆ ಬಲು ಬೊಬ್ಬೆ ಆಯ್ತಂದ. ಅಬ್ಬರಿಸಿದ್ರು ಹರಿಯರು ತಾನು ಉಬ್ಬಿದು ದಿವಸರಿಗೆ ಅಜಾಂಡದ ಗರ್ಭ ಬಿತ್ತು ತಿಳಿತ ನಾನಾ ವಾದ್ಯ ರವಗಳಿಗೆ. ಸಬ್ಬ ಅಮರಗಣ ನಡುವು ದೈವವು ದುರ್ಬೀಜ ಮೈಸನ ಪುರದ ಜನ ಬೆಂಬಳಿಸಿದು ಉದುರಿದು ಪಿಂಡಗಳು ಕೇಳೆಂದ. ಏನಿದ ಅಚ್ಚರಿಯಂತೂ ಶಬ್ದನಿ ಗಾಣಿಸಲಿಕಾರೆಲ್ಲ ಹಗೆಗಳು ನಾನು ಹರಿಯು ಜಯಿಸುವ ಯುದ್ಧ ರಂಗದಲ್ಲಿ. ಈ ನಿಖಿಲ ನಿದ್ರಗಣೆ ನಾನಗಾದಿ ಬಿಟ್ಟನ ಅಬ್ಬರವು ಏನು ಇದೆ ಎಂದೆಂತ ಮೈಸಾರ್ನುಸನು ಬೆರಗಾದ. ಚಿಕ್ಷುರಾಕೆ ಚಮುಪತಿಯು ತಾನು ಆ ಕ್ಷಣದಿ ನಡೆತಂದು ದಿವಿಜರ ಲಕ್ಷಣದಲ್ಲಿ ಇದು ಹರಿಯರು ತಾವಲ್ಲೇ ಎಮ್ಮೊಳಗೆ. ದಕ್ಷ ನಾನು ಯುದ್ಧ ಮಾಡಲಿ ಶಿಕ್ಷಿಸಿ ಆರಾಧನವರನು ಈ ಕ್ಷಣದ ಹಿಡಿತರುಣೆಂದೊಬ್ಬನವ ಜಾಡಿಸಿದ. ಕೊಲ್ಲಲು ಹರಿಯಾದಡಾತನ ನಿಲ್ಲಿಸುವ ಪಾನನು ಪಾರ್ವತಿ ವಲ್ಲಭನು ತಾನಾಡಡ ತಗದೇನು ಶಿಕ್ಷೆಯನು ಎಲ್ಲ ಹೇಳ್ತಡವಾಕೆ ಸಿಂಹಗಳು ಅಲ್ಲಿ ಬಂದವೆ ಹರಿನವ ಅಚ್ಚರಿಯ ಅಲ್ಲವೇ ತಾನಿರಿಯನು ತಡೆದನು ಮಣಿರಥವ. ಬಸವ ಕೇಳ ಪ್ರಧಾನಿವತಾನ ಅಸಮ ಮಹಿಷಾಸುರಿಗೆ ಮತ್ತೆಯು ಅಸಮದಳ ವಾಯುನಿವ ಬಲ್ಲಿದನು ಅಸುರರಲ್ಲಿ. ದಶೆ ಪಾಲನ ಮಾಡದ ನೀವು ತಾನ ಅಸಮ ದಿವಿಜರ ಹರಿಯರ ಬಹು ಬಿಸಿ ಬಿಸಿ ಸತ್ತಲ್ಲಿ ಹೊಯ್ದೋಡಿಸಿದ ನಿವನೆಂದ. ಇತ್ತನಪ್ಪಣೆ ಚಿಕ್ಕರಾಕೆಯ ಮತ್ತೆ ಬಡಿದವು ಬೇರಿ ಕಾಳೆಗಳು ಒತ್ತಿ ಬೋರ್ಗರಲ್ಲಿ ಕತ್ತಿದರಾಗ ತೇಜಿಗಳ. ತೆತ್ತಿಸಿ ನಾಕ್ಷಣದ ಸಿಂಧವನ ಎತ್ತಲೆತ್ತಲತ ಕುದುರೆ ಗಜ ಮತ್ತ ಮತ್ತದೆ ಹೊಡೆದೆ ದಳಪತಿಯ ಸಂಜ್ಞೆಯಲ್ಲಿ. ದಳಪತಿಯ ಬಳಿಯಲ್ಲಿ ಕಿರೀಟವ ತಳೆದಳು ಶಾಸ್ತ್ರ ಕ್ಷೋಣಿಯು ತಿಳಿಯ ಶತ ಶಂಕೌರಥವು ಶಾಸ್ತ್ರ ಸಂಖ್ಯೆ ಗಜ. ಅಳವರಿಯ ಮಾ ಲಕ್ಷ ಸಂಖ್ಯೆಯು ಬೆಳೆವ ತೇಜುವರ ಪದಾತಿಯು ತಿಳಿಲಿಕ್ಕೆ ದಶಲಕ್ಷ ಸಂಖ್ಯೆಯು ಬಲಕದಲ್ಲಿ ತಂದ.
ದುರುಳ ಬಿಡಾಲ ನೆಮ್ಮನಲಿ ಮಹಾ ದೊರೆಗಳಾರು ನೂರು ಕ್ಷೋಣಿಯು ವರ ರಥಗಳ ಅರವತ್ತು ಸಂಖ್ಯೆಯು ನೂರು ಸಂಖ್ಯೆ ಗಜ ಹರಿವರಿ ತ್ರಿಸಹಸ್ರ ಸಂಖ್ಯೆಯು ಉರುಭಟರು ದ್ವಿ ಲಕ್ಷ ಸಂಖ್ಯೆಯು ತೆರಳಿದರು ದಳಪತಿ ಸಂಜ್ಞೆ ಲಾಕ್ಷಣದಲ್ಲಿಂದ. ಕೇಳಲು ಗ್ರಾಹ್ಯನೆಂಬಲಿ ಹೇಳಲೆಂದೊರೆ ನೂರು ಕ್ಷೋಣಿಯು ಜ್ವಾಲಮಯ ರಥ ಸಂಖ್ಯೆ ದ್ವಾದಶ ಸಂಖ್ಯೆ ಮತ್ತೆ ಗಜ ಲೋಲ ಕುದುರೆಗಳು ನೂರು ಸಂಖ್ಯೆಯು ಕಾಲು ಬಲ ತ್ರಿಸಹಸ್ರ ಸಂಖ್ಯೆಯು ಆ ಸಾಲು ಸಾಲು ಹೊಡೆತ ಈ ದಳಪತಿಯ ಸಂಜ್ಞೆಯಲ್ಲಿ. ಮತ್ತೆ ರಸಿಲೋಮನಲಿ ಮುಕುಟವರ ಹೊತ್ತವರು ಮುನ್ನೂರು ಕ್ಷೋಣಿಯು ರತ್ನ ರಥ ದಶ ಸಂಖ್ಯೆ ತ್ರಿಂಶತಿ ಸಂಖ್ಯೆ ಮತ್ತೆ ಗಜ ಸತ್ಯ ಹರಿ ಸಹಸ್ರ ಸಂಖ್ಯೆಯು ಮತ್ತೆ ಬಡೆ ಲಕ್ಷ ಸಂಖ್ಯೆಯು ಇತ್ತ ಇತ್ತಿರುವಾಗಿ ಬಲ ತಿಳಿದು ಕೇಳೆಂದ. ಆವನು ನೋಡೆನು ತಲಸುರರ ದೇವ ಮಹಿಷಾಸುರನು ಕಡೆಯಲಿ ಸಾವಿರದ ಏಳ್ನೂರು ಕ್ಷೋಣಿಯು ಕಿರೀಟದವರೊಡನೆ ಆವಿಗಡ ತೆಳೆದನು ಬಲವನು ಆ ಬನ್ನಿ ಪಣದ ಸಂಖ್ಯೆಯ ಆವ ದೇವರ ಬಯಸಿ ಪಡೆದನು ಸತ್ ಈ ಸಿರಿಯನಿಂದ. ತಾಳುವುದೇ ಈ ಭೂಮಿಯವನ ಬಾಳ ಬಲ ಬಲ್ಕದರಿ ಹುಡಿ ಹುಡಿ ಧೂಳ ನೆಗೆದು ಮುಚ್ಚಿದು ದಿಗ್ದೆಸೆಯ ದಳಗಳನ್ನು ಮೇಲೆ ಮೇಲೆ ಒತ್ತಿಯ ಬಹುಪರೆ ಸಾಲು ಕಳಿಯು ಸಾಲು ಬೇರಿಯು ಗೀಳು ಇಕ್ಕಿತು ಬ್ರಹ್ಮ ಕರ್ಪೂರ ತುಂಬ ಕೇಳೆಂದ. ವರಸ್ ವರಸಿನಲ್ಲಿ ಬಲವು ಪುರದಿ ಹೊರಗೆ ಬರುತ್ತಿರಲಿಕ್ಕೆ ಭೀಕರ ವರ ರವು ಸೈ ತಿಳಿದ ಮಹಾಲಕ್ಷ್ಮಿ ರೌದ್ರದಲ್ಲಿ ಸುರಪ ಮುಂದು ಗುಡಿಸೆ ಶಿವನದರು ಇರಲು ಚಾಮರ ಹಸ್ತಲಿ ಹರಿ ಮೆರೆಯುತ್ತಿದ್ದನು ಛತ್ರದೇವಿ ಹಿಡಿದು ಕೇಳೆಂದ. ವೇದವ ಅನಂತಗಳು ಶ್ರುತಿಗಳು ಓದುತ್ತಿದ್ದವು ದೇವಿ ಚರಿತವ ವಾದತೀತ ಬ್ರಹ್ಮವು ಸತ್ಯ ಸತ್ಯವೆಂತೆಂದು ಕಾದುವವರ ಆರಿದರ ಸಂಗಡ ಆದರಲ ಜಗವು ದೇವಿಯ ಅನಾದಿ ವಸ್ತು ಸಿದ್ಧ ಮಹಿಷಾಸುರದೇನೆಂದ. ಕಂಡಳ ಮಹಿಷಾಸುರ ಬಹು ಮಂಡಳೀಕರ ದಂಡ ಮಹಾ ಕೋದಂಡಕ್ಕೆ ಹೂಡಿದ ಅಕ್ಷಯವಾದ ಮಾರ್ಗಣವ ತಿಂಡಿಯರು ತಾವಿರು ದಿವಿಜರ ಗಂಡು ಗೆಡಿಸಿದರಂತಲ ಅಸುರರ ಮಂಡೆ ಮೇಲೆ ಎರಗಿಸಿದ ಸರ ಹುಟ್ಟಿ ಸಂಕುಳವ. ಸಾಲು ಚಾಮರ ಸಾಲು ಛತ್ರಿಯ ಮೇಲೆ ತಳಿದು ಸರ್ವ ಬಲ ಜಾಲ ಕೆದರಿದು ಕಂಡದ ಪರಬ್ರಹ್ಮ ಮೂರ್ತಿಯನು. ಸೀಳಿರಳ ಪುರುಷಲ್ಲ ಸುರರಿಗೆ ಮೇಲು ಬಲವಾಗಿ ಇವಳು ಬಂದಳು ಬಾಳಿದಚ್ಚರಿ ಸ್ತ್ರೀಯು ಕಾದುಳೆಂದುದ ಸುರಗಣ. ಸುರಿದರಾಗಲ ಸಳ ದೇವಿಯ ಸರದ ಮೇಲೂ ಪರಶು ಕಕ್ಕಡೆ ಸುರಗಿ ಕುಂತವು ದಂಡ ಖಂಡೆಯ ಪಿಂಡಿ ವಾಲುಗಳ. ಸುರಿಲಿಕ್ಕೆ ಮಂದರ ತುಷಾರಕ್ಕೆ ಜರುವುದೇ ಈ ಅಸುರ ಬ- ಬಲ ಸರಳ ಇಳಿತೆಗೆಯು ನೋದಿ ಹರಿಗಡದಲು ಮಹಾ ಆಯುಧವ. ಹರಿಹರು ಮೊದಲಾಗಿ ಸುರರಿಗೆ ಅರುಹಿದಳು ನೀವು ನಿಲ್ಲಬೇಡಿರಿ ನೆರೆದು ನೋಡಿ ಮೇಲೆ ಆರಾರಳಿವ ಇವರವನು.
ನೀವು ಬಳಲು ಏತಕ್ಕೆ ಹರಿರನೆ ಗಗನದಲ್ಲಿ ದೇವಿಯ ಕರ ಚಮತ್ ಚಮತ್ಕೃತಿ ನೋಡ್ತಿದ್ದು ಸರ್ವ ದೇವಗಣ. ಇಕ್ಕಿದು ಸಾಸುರರ ಸೊಕ್ಕು ಮುರಿದಳು, ಸೀಳಿದಳು, ದೂರಿಕ್ಕಿದಳು ಆನೆಗಳ ಕುದುರೆಯವರ ರಥವರತಿ ಕರನು. ಎಕ್ಕಲು ತೆರನಂತೆ ತಾಗುವ ರಕ್ಕಸರ ಶಿರ ವರಿದಳೈ ಬಬ್ಬಿಕ್ಕಿ ತಾಕಿತು ಮತ್ತೆ ಅಸುರ ಪಡೆಯು ಕೇಳೆಂದ. ಬಲ್ಲಿದಳು ಇವಳೀಗ ಹಿಂದಕ್ಕೆ ನಿಲ್ಲಬೇಡಿ ಮೈಸನ ಆನೆಯು ಕೊಳ್ಳಿರಲು ಆಯುಧದಿ ಕಡಿಕುಡಿ ಒಳ ರಕ್ತವನು. ಎಲ್ಲರಿಗೆ ಒಕ್ಕುಡಿತೆ ಹಿಂದೆ ಗೊಳ್ಳೆ ಇಕ್ಕುತೆ ಮುತ್ತಿರು ದಿವದ ವಲ್ಲಭಗೆ ಕತ್ತಲಿ ಹಮ್ಮಿಲಿ ಕವಿದ ತೆರನಂತೆ. ಅಲ್ಲಿಗೆ ಮುಂಗೆ ಇಳಿಗೆ ಏರ್ಸಿ ಒಳದ ಇರಿದಿರ ಕಟ್ಗಧಾರರು ತಲೆ ಹೊತ್ತು ಈಟಿಯಲ್ಲಿ ಇರಿದ ದೇವಿ ಶಿವನು. ಬಲದಲ್ಲಿ ಎಡದಲ್ಲಿ ಹಿಂದು ಮುಂದಲಿ ಬಲು ಕುದುರೆ ರಥ ಮುತ್ತಿತಯ್ಯ ಬಲು ಭಯಂಕರಿ ಶಂಕರಿಯ ನೀಯ ಪರಿಯ ಕೇಳೆಂದ. ಚೆಲ್ಲ ಬಡಿದಳು ರತಿಕರನು ಗದೆಯ ಅಲ್ಲಿ ಹೊಯ್ದಳು ಮುಟ್ಟಲಿ ಈಸುವ ಒಳ್ಳೆ ಒಲೆ ಕಾಯನ್ನು ತೆಗೆದು ಕೃಪಾಣದಲ್ಲಿ ಬಲ್ಲೆಯಲ್ಲಿ ಇಳಿದಳು ಮತಂಗಗಳ ಎಲ್ಲ ಕುದುರೆಯ ಕುಟ್ಟಿದಳು ಅದ ಬಲ್ಲರಾರೆ ತೂರಿದಳು ಕುರಂಬಿನಲ್ಲಿ ಬಲವ. ಸುಳಿದಲೈ ಬಾಹುಸರ ಸೋಣಿಯ ಬಿರಿ ಮಳೆಯು ಬಡಿಯಲ್ಕೆ ವೀರರು ಕರಹರಿಸಿದರು ನೊಂದರ ಶಾಂಭುವಿಯ ಶರಗಳಲ್ಲಿ. ಮೊರೆನ ಒಡ್ಡಿದ್ರಾಗ ಹರಿಗೆಯ ಮೊರೆ ಹೊಕ್ಕುರತವ ಗಜ ಮೊರೆ ಸಾರ್ದರು ಆವತ ಜೋದ್ರು ಬಹು ಭಯದಲೆಂದ. ಕಕ್ಕಸದ ಮಾಸರಕ್ಕೆ ಹರಿಗಳಿಗಳು ಇಕ್ಕಡಿಗಳಾಗಲ್ಕೆ ರಥ ಮೊರೆ ಹೊಕ್ಕಿರು ಚೂರಾಗಿ ರಥ ದಂತಿಗಳ ಮೊರೆಗಳಲ್ಲಿ. ಲೆಕ್ಕವಿಲ್ಲದೆ ಎರಳು ದಂತಿಗಳು ಇಕ್ಕಡಿಯು ತಾನಾಗಿ ಶಾಂಭವಿ ನಕ್ಕಳಿ ಭುವನಿಗೆ ಹೋಗಿರಿ ಇನ್ನೆಲ್ಲಿ ಎಂದೆನುತ. ಬಲವು ಹಿಮ್ಮುಖವಾಗಿ ಚಿಕ್ಷುರು ನೆಲವು ಹಿಡಿ ಹಿಡಿ ಅಂಗಸನವು ಕಾ ಕಾಲ್ಗಳಿಗೆ ಹಾಕಿರಿ ಹಗ್ಗಳ ಹಿಂದುಳಿಯದಿರಿ ಎನ್ನುತ್ತ. ದಳವು ಕವಿನ ಮುತ್ತಿರು ಜಗದ ಅಳತೆಯಲ್ಲಿ ಬಹು ಲಕ್ಷ ಸಂಖ್ಯೆಯು ಬಲವು ಕೈದು ಮೊಳಗಿದು ವಾದ್ಯರ ವಸದಲ್ಲಿ. ಮುಂಚಿದವು ಗಜ ಗಜಕ್ಕೆ ರಥಗಳು, ಮುಂಚಿದವು ಆರತಕ್ಕೆ ವಾಜಿಯು, ಮುಂಚಿದವು ವಾಜಿಂಗೆ ಕಾಲಾಳು ಕಡುಹಿನಲೆ. ಮುಂಚಿದವು ಈ ಪರಿಯ ಹಂಗದ ಹಂಚಿಡು ಭೂತಗೀದ ವಂಚ ನಿಲ್ಲೆಂದ ತಾಗಿದು ದೆಸೆಗಂಟರಲಿ. ಮತ್ತೆ ಸುರಿದಳು ಶರದ ವರುಷವ ಕೆತ್ತಿರು ದಿಕ್ತಡವ ಸರಳಿದಿಂದ ಎತ್ತಿಸಿದ ಶರವ ಗಜರಥಿಕ ಚೋದರನು. ಮೆತ್ತಿಸಿದ ಮೈಗಳಲ್ಲಿ ಕಣ್ಣು ಎತ್ತಬಾರದು ಮಾನಮಯ ತಾನು ಎತ್ತ ನೋಡುವಂತ ಮಾರ್ಗನ ಮೈಯು ಕೇಳೆಂದ.
ಹೆಣಗಳನ್ನು ತುಳಿ ತುಳಿದು ದೇವಿಯ ಕೆಣಕಿದ್ರು ಹೊಣಕೆಕಾರರು, ಕಣೆ ಸುರಿಸುತ್ತರ ಒತ್ತಿದ್ರು ಭೂರತಿಕರಾವುತರು. ಗಣ ಗಣಿಪ ಗಂಟೆಗಳ ಗಜದಲ್ಲಿ ಮಣೆ ಸೆರೆಗಳಿಂದಿಡುತ್ತ ಜೋದರು ಎಣೆಸಲೆ ಮೊತ್ತಿದು ಮತ್ತೆ ಬಲವು ಕೇಳೆಂದ. ನಗುತ್ತಲ ಮಹಾಲಕ್ಷ್ಮಿ ಪರಶುವ ನಗುದು ಹೊಯ್ದಲು ಚಕ್ರಧಾರರ ಹೆಗಲಲ್ಲಿ ಹೇರಲು ಮಾ ಹೇರಾಳ ಖಡ್ಗವನು ನಗೆಹಿದಲು ಮಸ್ತಕವರತಿಕರನ ಒಗುಮಿಗಿಯರ ಸರಳಿ ರಾವುತರ ತೆಗೆಸಲು ಜೀವ ಸೋಲಾಕೃತಿ ಕೇಳೆಂದ.
ತೆಗೆ
ಸರಳು ಪರಶು ಕಟಕಗಾತೈ ಬಿರಿದವೈ ಗಜರಥ ಕುದುರೆ ರಾವುತರ ತೆಲುವು ಎಗರದು ಮೂಲ ಅಸಂಖ್ಯ ಸಂಖ್ಯೆಯಲ್ಲಿ ಹರಿದ ಕಾಲ್ಗಳು ಹರಿದ ಕೈಗಳು ಹರಿದ ದೇಹದಿ ಹೆಣದಿ ರಕ್ತ ಹರಿದ ಕಡದಂತೆ ಬಹು ನದಿಯಾಗಿ ಕೇಳೆಂದ. ಹರಿದವೈ ರಕ್ತದಲ್ಲಿ ನದಿಗಳು ಹರಿದವೈ ರಥ ರಥಿಕ ಸಹಿತರು ಹರಿದವೈ ಗಜವಾಜಿ ಕಾಲು ಪದಾತಿ ಸವಾಗಿ ತರುಬಿತ ಆಚೆ ಜನರು ಆಚಲಿ ಹಿರಿದು ಈಚೆ ಜನರ ಈಚಲಿ ಹರಿದ ಸುರ ಬಳದ ರಕ್ತದ ನದಿಯು ಕೇಳೆಂದ. ಸುರಿದ ಕರುಳಿನ ಮಾಂಸ ಖಂಡದ ಪರಿವ ರಕ್ತದ ಮಧ್ಯೆ ಮಿದುಳಿನ ಮೆರವ ನೆನೆವಚ ಜೊಂಡುಳು ಜಾರಕಿಯ ಕರ್ದಮದ ಹರಿದ ಮಗುಗಳ ಹರಿದ ಸಿಂಧದ ಹರಿದ ರಂಚೆ ಹರಿದ ಸೊಂಡಿಲ ಹರಿದ ಕುರುಳಂದಲಾರಣ ಭೂಮಿ ರಂಜಿಸಿತು. ಒಂದೇ ಸಲ ಮಠ ಕೋಟಿ ಸಾಯಲಿಕ್ಕೆ ಅಂದು ಒಂದೇ ಮುಂಡ ಕುಣಿದುದು ಇಂದು ನಾನೇ ಮೇಲು ಸತ ಕೋಟಿ ಸಂಖ್ಯೆಯಲ್ಲಿ ಅಂದು ಮುಂಡು ಕುಣಿಲಿಕ್ಕೆ ಯಾಕಂದು ಮಾಡುವರಾರು ಬಲವನು ಕೊಂದಾಕಿ ಲಕ್ಕಿಯುವುದು ಇಲ್ಲೋ ಬಸವ ಕೇಳೆಂದ. ಸಿಕ್ಕಿದವು ರಥಗಾಲಿ ಕೆಸರಲ್ಲಿ ಸಿಕ್ಕಿದು ಗಜವಾಜಿ ಕಾಲ್ಗಳು ಸಿಕ್ಕುದ ಪದಾತಿ ಮುಂದಕ್ಕೆ ನಡೆಯಲಾರದಲ್ಲಿ ರಕ್ಕಸರು ಹಿಮ್ಮೆಟ್ಟಿದರು ರಣ ರಕ್ಕಸರು ಭೂತರು ನೆರೆದೆ ಇಕ್ಕಿದ್ರು ಪಿಂಡಗಳ ತಮ್ಮೆ ಪಿತರುಗಳಿಗೆಂದ.
ಶಿರದ ಪಾತ್ರೆಗಳ ನರದ
ಸೆರೆದ ಪಾತ್ರವು ರಕ್ತದ ಆಜ್ಯವು ನರದ ದರ್ಬೆ ಮಾಂಸ ಪಿಂಡವು ಹಿರಿಯಲಿಂಗ ಸನಯಿಸಿದ ಕಾಲುಂಟ ಶ್ರಾದ್ದವನು ಪರಮ ಸಂತೋಷ ದೇವಿ ಅರಸು ದಿಕ್ಕಿದವಾಗ ಮರುಳಿನ ಬರೇ ಮದುವೆ ಕಾಣಿಸಲು ಸಹಸ್ರದಲೆಂಬ. ಎಲ್ಲವೂ ಬಾಸಿಂಗಗಳು ಕರುಳಿನ ಒಲವು ಸೂಸಕ್ಕೆ ತೊಂಡಲು ಕೇಳ್ ಬಲು ನೆನವೆ ತೈಲರು ರಕ್ತಗಳೇ ಮಜ್ಜನವು ಬಳಿದ ಬಿದುಳು ಗಂಧನಾನ ಬಳದ ಕೂಡಿಯ ಭೂತ ವ್ರಾತವು ಚೆಲುವಿನ ಮಾಡಿದ ಬಹು ಮದುವೆಗಳ ಕೇಳೆಂದ.
ಮುಂಡ
ಮುಂಡ ಮದ್ದಲೆ ಬಾರಿಸಿದವ ಸೊಂಡಿಲಂಗಳ ಕಳ ಬಿಡಿದವು ರುಂಡ ಶಂಕವನ್ನು ಊದಿದು ಕುರತಾಳ ಹಾಕಿದವು. ಕಂಡ ಕಂಡ ಅಂದದಲ್ಲಿ ಕುಣಿಯುತ್ತೆ ಚಂಡ ಪಾತ್ರವು ಈ ತೆರಗಳಲ್ಲಿ ತಂಡ ತಂಡದಿ ಕಾಣಿಸಿತು ರಣಭೂಮಿ ಸಂಭ್ರಮವು. ಅದರೊಳಗೆ ಪಿತೃ ಶ್ರಾದ್ದ ಮದುವೆಯು ಅದರೊಳಗೆ ಶುಭ ಶೋಭನಂಗಳು ಅದರೊಳಗೆ ಮುಂಚಿಗಳು ನಾನಾ ಮಂಗಳಂಗಳನ್ನು ಇದುವೇ ವೇಳು ಎನ್ನುತ್ತ ಭೂತವು ವಿಧ ವಿಧಲಿ ಪಿಶಾಚಗಳ ತಾವು ಒದವಿ ಶಾಂಬ ಹರಸುತ್ತಲೂ ಮಾಡಿದವು ಕೇಳೆಂದ.
ಜಯದ ಲಕ್ಷ್ಮೀ ನೀಸುರರಿಗೆ, ಅಪಜಯದ ಲಕ್ಷ್ಮಿ ನೀನ್ ಅಸುರರಿಗೆ. ಜಯದ ಲಕ್ಷ್ಮೀ ದೇವಿ ಜಯ ಜಯ ಜಯಿಸು ಮಹಿಷನನು. ಜಯ ನಮೋ ಜಗದೀಶೆ ಎನ್ನುತ್ತಲೇ ಜಯ ರವಧಿ ಕರ ಮುಗಿದು ದಿವಿಜರು ಜಯವೆನುತ ನಡೆದು ಚಿದಾನಂದಾತ್ಮ ಗುರುವರಣ. ಇತಿ ಶ್ರೀಮತ್ ಪರಮಹಂಸ ಗುರುರಾಜಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮತ್ರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಹಿಷಾಸುರ ಸೈನ್ಯವಧನಾಂ ಚತುರ್ಥೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ ನಾಲ್ಕಕ್ಕಂ ಪದ ಎರಡು ನಾಲ್ಕು ಮೂಲಕಂ ಮಂಗಲಂ ಅಸ್ತು.